ಪ್ರೀತಿಯ ಕನ್ನಡ ಜನತೆಗೆ MASTERABHITELKAR ಯೂಟ್ಯೂಬರ್ ಮಾಡುವ ನಮಸ್ಕಾರಗಳು. ಇಂದಿನ ತರಗತಿಯಲ್ಲಿ ಕೃಷ್ಣಾ ನದಿ ಬಗ್ಗೆ ಮಾಹಿತಿ, ಕೃಷ್ಣಾ ನದಿಯ ಉಗಮ ಸ್ಥಾನ, ಕೃಷ್ಣಾ ನದಿ ಎಷ್ಟು ಉದ್ದ ಐತೆ ಅನ್ನೋದು, ತದನಂತರ ಕೃಷ್ಣಾ ನದಿಯ ಹರಿಯುವ ರಾಜ್ಯಗಳು ಯಾವುವು, ಕೃಷ್ಣಾ ನದಿಗೆ ಇರುವ ಉಪನದಿಗಳು ಯಾವುವು, ಕೃಷ್ಣಾ ನದಿಗೆ ಅಣೆಕಟ್ಟು ಯಾವುದು, ಅದರ ಬಗ್ಗೆ ಮಾಹಿತಿ ತಿಳಿಯೋಣಂತೆ. ಕೃಷ್ಣಾ ನದಿ, ಈ ಕೃಷ್ಣಾ ನದಿಯು ಉಗಮ ಸ್ಥಾನ. ಈ ಕೃಷ್ಣಾ ನದಿ ಎಲ್ಲಿ ಉಗಮ ಆಯ್ತು ಅಂದ್ರೆ ಮಹಾರಾಷ್ಟ್ರದ ಮಹಾಬಲೇಶ್ವರ ಎಂಬ ಸ್ಥಳದಲ್ಲಿ ಏನಾಯ್ತು, ಕೃಷ್ಣಾ ನದಿ ಉಗಮ ಸ್ಥಾನ ಆಯಿತು. ತದನಂತರ ಕೃಷ್ಣಾ ನದಿಯ ಉದ್ದ, ಈ ಕೃಷ್ಣಾ ನದಿ ಉದ್ದ ಎಷ್ಟಂದ್ರೆ 1400 ಕಿಲೋಮೀಟರ್. ಕೃಷ್ಣಾ ನದಿಯ ಉದ್ದ 1400 ಕಿಲೋಮೀಟರ್. ಕೃಷ್ಣಾ ನದಿಯ ಹರಿಯುವ ರಾಜ್ಯಗಳು, ಈ ಕೃಷ್ಣಾ ನದಿ ಯಾವ್ಯಾವ ರಾಜ್ಯದಾಗ ಹರಿತೈತಿ? ಇದು ಮಹಾರಾಷ್ಟ್ರ, ಕರ್ನಾಟಕ, ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದಲ್ಲಿ ಕೃಷ್ಣಾ ನದಿಯು ಹರಿಯುತ್ತದೆ. ಇದರ ಉದ್ದ 1400 ಕಿಲೋಮೀಟರ್. ತದನಂತರ ಕರ್ನಾಟಕದಲ್ಲಿ ಹರಿಯುವ ಅತಿ ದೊಡ್ಡ ನದಿಯಾಗಿದೆ. ಕರ್ನಾಟಕದಲ್ಲಿ ಹರಿಯುವ ಅತಿ ದೊಡ್ಡ ನದಿ ಯಾವುದಂದ್ರ ಕೃಷ್ಣಾ ನದಿ. ತದನಂತರ ಇದರ ಉಪನದಿಗಳು, ಕೃಷ್ಣಾ ನದಿಯ ಉಪನದಿಗಳು ಯಾವುವು? ಒಂದನೇದು ದೋಣಿ, ಘಟಪ್ರಭಾ, ಮಲ್ಲಪ್ರಭಾ, ಭೀಮಾ, ತುಂಗಭದ್ರಾ ನದಿ ಕೃಷ್ಣಾ ನದಿಯ ಉಪನದಿಗಳು. ಕರ್ನಾಟಕದಲ್ಲಿ ಹರಿಯುವ ಅತಿ ಉದ್ದವಾದ ನದಿ ಇದು 1400 ಕಿಲೋಮೀಟರ್ ಉದ್ದ ಹರಿಯುತ್ತದೆ. ಇದರ ಹರಿಯುವ ರಾಜ್ಯಗಳು. ತದನಂತರ ತುಂಗಭದ್ರಾ ನದಿಯು ಕೃಷ್ಣಾ ನದಿಯ ಅತಿ ದೊಡ್ಡ ಉಪನದಿಯಾಗಿದೆ. ತುಂಗಭದ್ರಾ ನದಿಯ ಕೃಷ್ಣಾ ನದಿ ಏನಾಗಿದೆ, ಅತಿ ದೊಡ್ಡ ಉಪನದಿಯಾಗಿದೆ. ತದನಂತರ ಕೃಷ್ಣಾ ನದಿಗೆ ಆಲ್ಮಟ್ಟಿ ಅಥವಾ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಣೆಕಟ್ಟು ನಿರ್ಮಿಸಲಾಗಿದೆ. ಈ ಕೃಷ್ಣಾ ನದಿಗೆ ಆಲ್ಮಟ್ಟಿ ಅಥವಾ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಣೆಕಟ್ಟು ನಿರ್ಮಿಸಲಾಗಿದೆ. ಇದು ಕೃಷ್ಣಾ ನದಿಯ ಮಾಹಿತಿ. ಇದು ಎಲ್ಲಿ ಉಗಮ ಆಯಿತು, ಹರಿಯುವ ರಾಜ್ಯಗಳು ಯಾವ ರಾಜ್ಯದ ಈ ಕೃಷ್ಣಾ ನದಿ ಹರಿತದ ಅನ್ನೋದು. ಒಂದು ಮಹಾರಾಷ್ಟ್ರ, ಕರ್ನಾಟಕ, ತೆಲಂಗಾಣ, ಆಂಧ್ರ ಪ್ರದೇಶ. ಸರ್, ಇದು ಕೃಷ್ಣಾ ನದಿ ಇದನ್ನು ಆಗ್ಬೋದು, ಕ್ವಶನ್ ಆಗ್ಬೋದು. ಕೃಷ್ಣಾ ನದಿಯ ಉಗಮ ಸ್ಥಳ ಎಲ್ಲಿ? ನಾಲ್ಕು ಆಪ್ಷನ್ಸ್ ಕೊಡ್ತಾರೆ, ಅದರಲ್ಲಿ ಇರುತ್ತ ಉಗಮ ಸ್ಥಳ ಎಲ್ಲಂದ್ರ ಇದ್ರದ್ದು ಮಹಾರಾಷ್ಟ್ರ ಅಥವಾ ಮಹಾಬಲೇಶ್ವರ. ಕೃಷ್ಣಾ ನದಿ ಹರಿಯುವ ರಾಜ್ಯಗಳು ಯಾವ ರಾಜ್ಯ ಕೃಷ್ಣಾ ನದಿ ಹರಿದು ಹೋಗುತ್ತದೆ? ತದನಂತರ ನಮಗ್ ನಾಲ್ಕು ಆಪ್ಷನ್ಸ್ ಕೊಡ್ತದೆ. ಅದ್ರಾಗ ಮಹಾರಾಷ್ಟ್ರ ಇರ್ಬೋದು, ಕರ್ನಾಟಕ, ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ ರಾಜ್ಯಗಳಲ್ಲಿ ಕೃಷ್ಣಾ ನದಿ ಹರಿಯುತ್ತದೆ. ಇದರ ಕೃಷ್ಣಾ ನದಿಯ ಸಂಕ್ಷಿಪ್ತವಾದ ಮಾಹಿತಿಯನ್ನು ನೀಡಲಾಯಿತು. Thank you, ಧನ್ಯವಾದಗಳು. ಬಂದು.